ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಕನ್ಯಾ ರಾಶಿಯವರನ್ನು ಪರಿಪೂರ್ಣವಾದಿಗಳು ಮತ್ತು ಬುದ್ಧಿವಂತರು ಅಂತ ಕರಿತೇವೆ. ಆದರೆ ಇಷ್ಟೆಲ್ಲ ಸಕಾರಾತ್ಮಕ ಗುಣಗಳಿದ್ದರೂ ಅವರ ಮನಸ್ಸಿನ ಆಳದಲ್ಲಿ ಕೆಲವು ಭಯಗಳು ಮತ್ತು ಆತಂಕಗಳು ಅಡಗಿರುತ್ತವೆ. ಈ ಭಯಗಳು ಅವರ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಅಂತ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರು ಎದುರಿಸುವ ಐದು ದೊಡ್ಡ ಭಯಗಳು ಯಾವುವು, ಈ ಭಯಗಳು ಯಾಕೆ ಉಂಟಾಗುತ್ತವೆ ಮತ್ತು ಅವುಗಳನ್ನು ಜ್ಯೋತಿಷ್ಯದ ಮೂಲಕ ಹಾಗೂ ವೈಯಕ್ತಿಕ ಅಭ್ಯಾಸಗಳ ಮೂಲಕ ಹೇಗೆ ಎದುರಿಸಬಹುದು ಅಂತ ಆಳವಾಗಿ ವಿವರಿಸಿದ್ದೇವೆ. ನೀವು ಕನ್ಯಾ ರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಹತ್ತಿರದವರು ಕನ್ಯಾ ರಾಶಿಯವರಾಗಿದ್ದರೆ ಈ ವಿಡಿಯೋ ಖಂಡಿತವಾಗಿಯೂ ನಿಮಗೆ ಹೊಸ ಒಳನೋಟ ನೀಡುತ್ತೆ. ಈ ವಿಡಿಯೋ ನಿಮಗೆ ಧೈರ್ಯ ಮತ್ತು ಪರಿಹಾರ ನೀಡುತ್ತೆ ಅಂತ ಭಾವಿಸ್ತೇನೆ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೂ ನಿಮ್ಮ ರಾಶಿ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಕನ್ಯಾ ರಾಶಿಯವರಿಗೆ ಮೊದಲನೆಯ ಭಯ ಯಾವುದು ಅಂತ ಅಂದರೆ ಪರಿಪೂರ್ಣ ಆಗಿರಲು ಸಾಧ್ಯವಾಗದೆ ಹೋಗುವ ಭಯ. ಕನ್ಯಾ ರಾಶಿಯವರೇ, ನಿಮ್ಮ ಮೊದಲ ಮತ್ತು ದೊಡ್ಡ ಭಯ ಅಂದರೆ ಎಲ್ಲವೂ ಪರಿಪೂರ್ಣ ಆಗಿರಬೇಕು ಎಂಬ ನಿಮ್ಮ ಆಸೆಯನ್ನು ನೀವು ಈಡೇರಿಸಲು ಸಾಧ್ಯವಾಗದೆ ಹೋಗಬಹುದು ಎಂಬ ಭಯ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಒಂದು ಸಣ್ಣ ತಪ್ಪು ಇರಬಾರದು ಅಂತ ಬಯಸ್ತೀರ. ಇದು ಒಳ್ಳೆಯ ಗುಣವೇ ಆದರೂ ಈ ಭಯವು ನಿಮ್ಮನ್ನು ನಿರಂತರವಾಗಿ ಒತ್ತಡದಲ್ಲಿಡುತ್ತದೆ. ನೀವು ತಪ್ಪು ಮಾಡಿದರೆ ಜನರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಅಂದುಕೊಳ್ಳಬಹುದು ಅಂತ ಚಿಂತಿಸ್ತೀರ. ಇದು ನಿಮ್ಮನ್ನು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಹೆಚ್ಚು ಚಿಂತೆ ಚಿಂತಿಸುವಂತೆ ಮಾಡುತ್ತೆ. ಇದಕ್ಕೆ ಪರಿಹಾರ ಏನು ಅಂತ ಅಂದರೆ, ನೀವು ವಾಸ್ತವಿಕರಾಗಿರಬೇಕು. ಮನುಷ್ಯರು ತಪ್ಪು ಮಾಡುವುದು ಸಹಜ ಎಂಬುದನ್ನು ಒಪ್ಪಿಕೊಳ್ಳಿ. ಯಾರು ಪರಿಪೂರ್ಣರಲ್ಲ. ಒಂದು ಹೆಜ್ಜೆ ಹಿಂದೆ ಸಾಗಿ ನೋಡಿ. ಪ್ರತಿ ಬಾರಿಯೂ ಪ್ರತಿ ವಿಷಯವನ್ನು ಪರಿಪೂರ್ಣಗೊಳಿಸಲು ಯತ್ನಿಸಬೇಡಿ. ಕೆಲವೊಮ್ಮೆ ಏಯ್ಟಿ ಪರ್ಸೆಂಟ್ ಪರಿಶ್ರಮದಲ್ಲೇ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಸಿಗುತ್ತದೆ. ನಿಮ್ಮ ಪ್ರಯತ್ನವನ್ನು ಮೆಚ್ಚಿಕೊಳ್ಳಿ. ಜ್ಯೋತಿಷ್ಯದ ಪ್ರಕಾರ ಪರಿಹಾರ ಹೇಳೋದಾದರೆ, ಬುಧ ಗ್ರಹವು ನಿಮ್ಮನ್ನು ನಿಯಂತ್ರಿಸುವುದರಿಂದ ಓಂ ಬುಧಾಯ ನಮಃ ಮಂತ್ರವನ್ನು ಪ್ರತಿದಿನ ನೂರು ಎಂಟು ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ವಿಶ್ಲೇಷಣಾತ್ಮಕ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಎರಡನೆಯ ಭಯ ಯಾವುದು ಅಂತ ಅಂದರೆ, ಕನ್ಯಾ ರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ಅತಿಯಾದ ಕಾಳಜಿ ವಹಿಸುತ್ತಾರೆ. ಅವರು ಸಣ್ಣ ರೋಗ ಲಕ್ಷಣಗಳ ಬಗ್ಗೆಯೂ ಅತಿಯಾಗಿ ಚಿಂತಿಸುವುದು ಸಾಮಾನ್ಯ. ಇದು ಸಣ್ಣ ಕಾಯಿಲೆಯನ್ನು ದೊಡ್ಡದು ಮಾಡಿ ತೋರಿಸಬಹುದು ಮತ್ತು ಮಾನಸಿಕ ಒತ್ತಡಕ್ಕೆ ಕಾರಣವಾಗಬಹುದು. ನನಗೆ ಗಂಭೀರ ಕಾಯಿಲೆ ಇದೆಯಾ ಎಂಬ ಭಯ ಅವರ ಮನಸ್ಸಿನಲ್ಲಿ ಸದಾ ಇರುತ್ತೆ.
ಇದಕ್ಕೆ ಪರಿಹಾರ ಏನಂತ ಅಂದರೆ, ನಿತ್ಯ ಜೀವನದಲ್ಲಿ ವ್ಯಾಯಾಮ, ಯೋಗ ಅಥವಾ ಧ್ಯಾನದಂತಹ ಅಭ್ಯಾಸಗಳು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಆರೋಗ್ಯದ ಚಿಂತೆಯಿಂದ ದೂರವಿಡುತ್ತದೆ. ವಾಸ್ತವವನ್ನು ಎದುರಿಸಿ. ಅನಗತ್ಯವಾಗಿ ಗೂಗಲ್ನಲ್ಲಿ ರೋಗ ಲಕ್ಷಣಗಳನ್ನು ಹುಡುಕುವುದು ನಿಲ್ಲಿಸಿ. ನಿಮಗೆ ಯಾವುದಾದರೂ ಅನುಮಾನವಿದ್ದರೆ ವೈದ್ಯರ ಬಳಿ ಹೋಗಿ ಸಲಹೆ ಪಡೆಯಿರಿ. ಸರಳ ಆಹಾರ ಪದ್ಧತಿ. ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯು ಸೂಕ್ಷ್ಮವಾಗಿರುವುದರಿಂದ ಸಮಯಕ್ಕೆ ಸರಿಯಾಗಿ ಆರೋಗ್ಯಕರ ಮತ್ತು ಸರಳ ಆಹಾರವನ್ನು ಸೇವಿಸಿ. ಇದು ನಿಮ್ಮನ್ನು ಸದೃಢವಾಗಿಸಲು ಸಹಾಯ ಮಾಡುತ್ತದೆ. ಹಾಗೂ ನಿಮ್ಮ ಮೂರನೆಯ ಭಯ ಅಂದರೆ ನಿರಂತರವಾಗಿ ಬೇರೆಯವರ ವಿಮರ್ಶೆಗೆ ಒಳಗಾಗುವ ಭಯ. ಕನ್ಯಾ ರಾಶಿಯವರು ಬೇರೆಯವರ ಅಭಿಪ್ರಾಯಗಳಿಗೆ ಹೆಚ್ಚು ಬೆಲೆ ನೀಡುತ್ತಾರೆ. ಅವರು ಸದಾ ಇತರರ ವಿಮರ್ಶೆಗೆ ಒಳಗಾಗಬಹುದು ಎಂಬ ಭಯವನ್ನು ಬಳಲುತ್ತಾರೆ. ಯಾರಾದರೂ ತಮ್ಮ ಕೆಲಸ ಅಥವಾ ವ್ಯಕ್ತಿತ್ವದ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡಿದರೆ ಅದು ಅವರನ್ನು ಮಾನಸಿಕವಾಗಿ ತುಂಬ ನೋಯಿಸುತ್ತದೆ. ಇದರಿಂದ ಕೆಲವೊಮ್ಮೆ ಅವರು ತಮ್ಮ ಆಸಕ್ತಿಯ ವಿಷಯಗಳನ್ನು ಮಾಡಲು ಹಿಂಜರಿಯಬಹುದು. ಇದಕ್ಕೆ ಪರಿಹಾರ ಏನಂತ ಅಂದರೆ, ನಿಮ್ಮ ಆತ್ಮವಿಶ್ವಾಸ ಬೆಳೆಸಿಕೊಳ್ಳಿ. ಬೇರೆಯವರ ಅಭಿಪ್ರಾಯಕ್ಕಿಂತ ನಿಮ್ಮ ಬಗ್ಗೆ ನಿಮಗಿರುವ ನಂಬಿಕೆಯೇ ಮುಖ್ಯ ಎಂದು ಅರಿತುಕೊಳ್ಳಿ. ನಿಮ್ಮ ಕೆಲಸದ ಗುಣಮಟ್ಟ ನಿಮಗೆ ಗೊತ್ತಿರುತ್ತದೆ. ಆರೋಗ್ಯಕರ ವಿಮರ್ಶೆ ಒಪ್ಪಿಕೊಳ್ಳಿ. ಎಲ್ಲರೂ ನಿಮ್ಮನ್ನು ಇಷ್ಟಪಡಬೇಕು ಅಂತ ಇಲ್ಲ. ರಚನಾತ್ಮಕ ವಿಮರ್ಶೆಯನ್ನು ಸ್ವೀಕರಿಸಿ, ಆದರೆ ಆಧಾರರಹಿತ ವಿಮರ್ಶೆಯನ್ನು ನಿರ್ಲಕ್ಷಿಸಿ. ನಿಮ್ಮ ಮೇಲೆ ಗಮನ ಇರಲಿ. ಬೇರೆಯವರ ಮೇಲೆ ಗಮನ ಹರಿಸದೆ ನಿಮ್ಮ ಗುರಿಗಳನ್ನು ಮತ್ತು ನಿಮ್ಮ ಪ್ರಗತಿಯನ್ನು ಕೇಂದ್ರೀಕರಿಸಿ. ಹಾಗೂ ನಾಲ್ಕನೆಯ ಭಯ ನಿಮಗೆ ಏನಂತ ಅಂದರೆ, ವ್ಯವಸ್ಥಿತವಲ್ಲದ ಮತ್ತು ಅಸ್ತವ್ಯಸ್ತತೆಯ ಭಯ. ಕನ್ಯಾ ರಾಶಿಯವರಿಗೆ ಎಲ್ಲವೂ ಅಚ್ಚುಕಟ್ಟಾಗಿ ಯೋಜನಾಬದ್ಧವಾಗಿ ಇರಬೇಕು ಅಂತ ಅನಿಸ್ತದೆ. ತಮ್ಮ ನಿಯಂತ್ರಣದಲ್ಲಿ ಇಲ್ಲದ ಪರಿಸ್ಥಿತಿಯನ್ನು ಅಥವಾ ಅಸ್ತವ್ಯಸ್ತವಾದ ವಾತಾವರಣವನ್ನು ಅವರು ಸಹಿಸಲು ಸಾಧ್ಯವಿಲ್ಲ. ಇದು ತಮ್ಮ ಸುತ್ತಮುತ್ತಲಿನ ಎಲ್ಲವನ್ನು ನಿಯಂತ್ರಿಸಲು ಪ್ರಯತ್ನಿಸುವಂತೆ ಮಾಡುತ್ತದೆ. ಅದು ಅವರಿಗೆ ಮತ್ತು ಅವರ ಸುತ್ತಮುತ್ತಲಿನವರಿಗೂ ಒತ್ತಡಕ್ಕೆ ಕಾರಣವಾಗಬಹುದು. ಇದಕ್ಕೆ ಪರಿಹಾರ ಏನಂತ ಅಂದರೆ, ನಿಯಂತ್ರಣವನ್ನು ಬಿಟ್ಟುಕೊಡಲು ಕಲಿಯಿರಿ. ಎಲ್ಲವನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಸಾಧ್ಯವಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಕೆಲವೊಮ್ಮೆ ವಿಷಯಗಳನ್ನು ಅವುಗಳ ಪಾಡಿಗೆ ಬಿಟ್ಟುಬಿಡಿ. ಸಣ್ಣ ಕೆಲಸಗಳಿಂದ ಪ್ರಾರಂಭಿಸಿ. ನಿಮ್ಮ ಕೊಠಡಿಯನ್ನು ಅಥವಾ ಮೇಜನ್ನು ಮಾತ್ರ ಅಚ್ಚುಕಟ್ಟಾಗಿಡಿ. ಎಲ್ಲರ ಕೋಣೆಯನ್ನು ಅಥವಾ ಇಡೀ ಜಗತ್ತನ್ನು ಬದಲಾಯಿಸಲು ಪ್ರಯತ್ನಿಸಬೇಡಿ. ಧ್ಯಾನ ಮತ್ತು ಯೋಗ ಇದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಅನಿಯಂತ್ರಿತ ಪರಿಸ್ಥಿತಿಗಳನ್ನು ಸ್ವೀಕರಿಸಲು ಸಹಾಯ ಮಾಡುತ್ತದೆ.
ನಿಮ್ಮ ಐದನೆಯ ಭಯ ಏನು ಅಂತ ಅಂದರೆ, ತಮ್ಮ ಸಾಮರ್ಥ್ಯಗಳನ್ನು ಸಂಪೂರ್ಣವಾಗಿ ಬಳಸದೆ ಹೋಗುವ ಭಯ. ಕನ್ಯಾ ರಾಶಿಯವರು ತಮ್ಮ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವವರು ಮತ್ತು ಅವರ ಹೆಚ್ಚು ಪ್ರತಿಭೆ ಹೊಂದಿರುತ್ತಾರೆ. ಹಾಗಾಗಿ ತಮ್ಮ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳದೆ ಹೋದರೆ ಅಥವಾ ಜೀವನವನ್ನು ಕಡಿಮೆ ಸಾಧನೆ ಮಾಡಿದರೆ ಎಂಬ ಭಯ ಅವರನ್ನು ಕಾಡುತ್ತದೆ. ಈ ಭಯವು ಅವರನ್ನು ಯಶಸ್ಸಿನ ಕಡೆಗೆ ಓಡಿಸಿದರೂ ಅದು ಅನಗತ್ಯ ಒತ್ತಡವನ್ನು ಸಹ ತರುತ್ತದೆ. ಇದಕ್ಕೆ ಪರಿಹಾರ ಏನು ಅಂತ ಅಂದರೆ, ಗುರಿಗಳನ್ನು ನಿರ್ಧರಿಸಿ. ದೊಡ್ಡ ಗುರಿಗಳನ್ನು ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿ. ಇದು ಗುರಿಯನ್ನು ತಲುಪುವುದು ಸುಲಭ ಎಂಬ ಭರವಸೆ ನೀಡುತ್ತದೆ. ನಿಮ್ಮ ಪ್ರಗತಿಯನ್ನು ಗಮನಿಸಿ. ಪ್ರತಿದಿನವೂ ನೀವು ಮಾಡಿದ ಸಣ್ಣ ಸಾಧನೆಗಳನ್ನು ಗಮನಿಸಿ ಮತ್ತು ಅವುಗಳ ಬಗ್ಗೆ ಹೆಮ್ಮೆ ಪಡಿ. ನಿಮ್ಮ ಸಾಧನೆಗಳನ್ನು ಆಚರಿಸಿ. ನೀವು ಯಶಸ್ಸು ಗಳಿಸಿದಾಗ ಅದನ್ನು ಆಚರಿಸಿ. ಅದು ದೊಡ್ಡದಾಗಿರಲು ಅಥವಾ ಚಿಕ್ಕದಾಗಿರಲಿ. ಇದು ನಿಮಗೆ ಇನ್ನಷ್ಟು ಮುಂದೆ ಸಾಗಲು ಸ್ಫೂರ್ತಿ ನೀಡುತ್ತದೆ. ನೋಡಿದ್ರಲ್ಲ ಕನ್ಯಾ ರಾಶಿಯವರೇ, ನಿಮ್ಮ ಸೂಕ್ಷ್ಮ ಸ್ವಭಾವದ ಹಿಂದೆ ಈ ರೀತಿ ಭಯಗಳು ಅಡಗಿರುವುದು ಸಹಜ. ಆದರೆ ಈ ಭಯಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಎದುರಿಸಲು ಪ್ರಯತ್ನಿಸುವುದು ನಿಮ್ಮ ನಿಜವಾದ ಶಕ್ತಿ. ನಿಮ್ಮ ವಿಶ್ಲೇಷಣಾತ್ಮಕ ಮನಸ್ಸು, ಪರಿಶ್ರಮ ಮತ್ತು ಸೇವಾ ಮನೋಭಾವವೇ ನಿಮ್ಮನ್ನು ನಿಜವಾದ ಶಕ್ತಿಗಳನ್ನಾಗಿ ಮಾಡುತ್ತದೆ. ಈ ಭಯಗಳು ನಿಮ್ಮನ್ನು ನಿಯಂತ್ರಿಸಲು ಬಿಡದೆ ಧೈರ್ಯದಿಂದ ಮುನ್ನಡೆಯಿರಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಹಾಗೂ ಸಹಾಯ ಮಾಡಿದೆ ಅಂತ ಅಂದುಕೊಳ್ಳುತ್ತೇನೆ. ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಕನ್ಯಾ ರಾಶಿ ಸ್ನೇಹಿತರು ಮತ್ತು ಕುಟುಂಬದ ಜೊತೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡಿ. ಅದು ನಮಗೆ ಇನ್ನಷ್ಟು ಸ್ಫೂರ್ತಿ ನೀಡುತ್ತೆ. ನಿಮ್ಮ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿ ನೀಡುತ್ತೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.